ನಮಸ್ಕಾರ ಸ್ನೇಹಿತರೆ, ನಟ ರಿತ್ವಿಕ್ ಮಠದ್ ಕನ್ನಡ ಕಿರುತೆರೆ ಪ್ರೇಕ್ಷಕರಿಗೆ ಬಹಳ ವರ್ಷಗಳಿಂದಲೂ ಪರಿಚಯ. ಗಿಣಿರಾಮ ಧಾರಾವಾಹಿಯಲ್ಲಿ ಹಳ್ಳಿ ಸೊಗಡಿನ ಪಾತ್ರವನ್ನ ಮಾಡಿದ ಇವರು ಕನ್ನಡ ಕಿರುತೆರೆ ಪ್ರೇಕ್ಷಕರ ಮನೆ ಮನ ಗೆದ್ದಿದ್ದರು. ಗಿಣಿರಾಮ ಧಾರಾವಾಹಿ ಬಹಳ ಖ್ಯಾತಿ ಪಡೆದಂತಹ ಬಹುದೊಡ್ಡ ಪ್ರೇಕ್ಷಕ ವರ್ಗವಿದ್ದಂತಹ ಧಾರಾವಾಹಿ ಎಂದರೆ ತಪ್ಪಾಗಲಾರದು. ಅದರಲ್ಲಿ ನಾಯಕ ನಟನಾಗಿ ನಟ ರಿತ್ವಿಕ್ ಮಠದ್ ಕಾಣಿಸಿಕೊಂಡಿದ್ದರು. ಇದೀಗ ಇದೇ ನಟ ಹೊಸದೊಂದು ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವೊಂದರಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಹೌದು, ನಿನಗಾಗಿ ಧಾರಾವಾಹಿಯಲ್ಲಿ ನಾಯಕ ನಟನಾಗಿ ನಟ ರಿತ್ವಿಕ್ ಮಠದ್ ಕಾಣಿಸಿಕೊಳ್ಳುತ್ತಿದ್ದಾರೆ. ನಿನಗಾಗಿ ಧಾರಾವಾಹಿ ಈಗಾಗಲೇ ಪ್ರೋಮೋ ಮೂಲಕ ಬಹಳಷ್ಟು ಸದ್ದು ಮಾಡಿದೆ. ಈ ಧಾರಾವಾಹಿಗೆ ನಾಯಕ ನಟಿಯಾಗಿ ನಟಿ ದಿವ್ಯಾ ಉರುಡುಗ ಕಾಣಿಸಿಕೊಳ್ಳುತ್ತಿದ್ದು, ಆ ಮೂಲಕ ಆಕೆ ಮತ್ತೆ ಕಿರುತೆರೆ ಪ್ರವೇಶ ಮಾಡ್ತಿದ್ದಾರೆ. ಹೀಗಿರುವಾಗಲೇ ಇದಕ್ಕೆ ನಾಯಕ ನಟ ಯಾರೆಂಬ ಪ್ರಶ್ನೆ ಎಲ್ಲರಲ್ಲೂ ಮೂಡಿತ್ತು. ಇದೀಗ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ದು, ನಟ ರಿತ್ವಿಕ್ ಮಠದ್ ಅವರು ನಾಯಕ ನಟನಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಅಂದ ಹಾಗೆ ನಟ ರಿತ್ವಿಕ್ ಮಠದ್ ಈ ಧಾರಾವಾಹಿಯಲ್ಲಿ ಬಹಳ ವಿಭಿನ್ನವಾದ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿರುವುದು ವಿಶೇಷ. ಹೌದು, ಒಂದು ಪುಟಾಣಿ ಹೆಣ್ಣು ಮಗುವಿನ ತಂದೆಯಾಗಿ ಕಾಣಿಸಿಕೊಳ್ಳುವ ನಟ ರಿತ್ವಿಕ್ ಈ ಧಾರಾವಾಹಿಯಲ್ಲಿ ಸಿಂಗಲ್ ಪೇರೆಂಟ್. ತನ್ನ ಮಗಳಿಗಾಗಿಯೇ ಇಡೀ ಜೀವನವನ್ನ ಮೀಸಲಿಟ್ಟಿರುವ ತಂದೆಯ ಪಾತ್ರ ಇದಾಗಿದೆ. ಮಗಳ ಖುಷಿಯೇ ತನ್ನ ಖುಷಿ ಎಂದು ಜೀವನ ಮಾಡುತ್ತಿರುವ ಈ ತಂದೆಯ ಕತೆ ಏನು, ಅವರ ಕುಟುಂಬದ ಹಿನ್ನೆಲೆ ಏನು ಎಂಬಿತ್ಯಾದಿ ಕುತೂಹಲಗಳನ್ನ ಇಟ್ಟುಕೊಂಡು ಮುಂಬರುತ್ತಿದೆ ಈ ಪಾತ್ರ. ಈ ಮೊದಲು ಗಿಣಿರಾಮ ಧಾರಾವಾಹಿಯಲ್ಲಿ ಬಹಳ ಮುಗ್ಧವಾದ ಪಾತ್ರವನ್ನ ಇವರು ಮಾಡಿದ್ದರು. ಹಳ್ಳಿಯ ಭಾಷೆ, ಮುಗ್ಧ ಮನಸ್ಸು, ಟೀಚರ್ ಹಿಂದೆ ಓಡಾಡಿಕೊಂಡಿದ್ದ ಪಾತ್ರ ಅದಾಗಿತ್ತು. ಆದರೆ ಇದೀಗ ನಿನಗಾಗಿ ಧಾರಾವಾಹಿಯಲ್ಲಿ ಇವರು ಮಾಡುತ್ತಿರುವ ಪಾತ್ರ ಬಹಳ ಪ್ರಬುದ್ಧವಾದ ತಂದೆಯ ಪಾತ್ರವಾಗಿದೆ. ಹಾಗಾದರೆ ಇವರ ಕತೆ ಏನು? ಧಾರಾವಾಹಿ ಕಥೆಯ ನಾಯಕಿಯು ಈ ನಾಯಕನಿಗೂ ಯಾವ ರೀತಿ ಪರಿಚಯವಾಗುತ್ತೆ, ಸಂಬಂಧ ಯಾವ ರೀತಿ ಮುಂದುವರಿಯುತ್ತದೆ ಎಂಬ ಕುತೂಹಲ ವೀಕ್ಷಕರಿಗೆ ಕಾಡುತ್ತಿದೆ. ಇವೆಲ್ಲದಕ್ಕೂ ಧಾರಾವಾಹಿಯನ್ನ ನೋಡಿ ಉತ್ತರ ಪಡೆಯಬೇಕಿದೆ. ಒಟ್ಟಿನಲ್ಲಿ ಹೇಳುವುದಾದರೆ ನಟ ರಿತ್ವಿಕ್ ಮಠದ್ ಅವರು ಗಿಣಿರಾಮ ಧಾರಾವಾಹಿ ನಂತರ ನಿನಗಾಗಿ ಧಾರಾವಾಹಿ ಮೂಲಕವೇ ಮತ್ತೆ ಕಿರುತೆರೆ ಪ್ರವೇಶ ಮಾಡಿರುವುದು ಅವರ ಅಭಿಮಾನಿಗಳಿಗೆ ಹಾಗೂ ಪ್ರೇಕ್ಷಕರಿಗೆ ಬಹಳ ಸಂತಸ ತಂದಿದೆ. ಎಂದೆಂದೂ ಮಾಡಿರದಂತಹ ಈ ಪಾತ್ರದಲ್ಲಿ ರಿತ್ವಿಕ್ ಮಠದ್ ಹೇಗೆ ರಂಜಿಸಬಹುದು ಅನ್ನೋ ಕುತೂಹಲ ವೀಕ್ಷಕರಲ್ಲಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.